ಗಿರೀಶ, ಇಲ್ಲೇನೋ ಮಾಡ್ತಿದೀಯಾ ಕ್ಲಾಸಿಂದ ಆಚೆ? ಟೀಚರ್ ಟೀಚರ್ ಅದು ಏನು ಅದು ಅದು ಅಂತ ಹೇಳ್ತಿದೀಯಾ? ಹೋಗ್ ಹೋಗು, ಕ್ಲಾಸ್ ಒಳಗಡೆ ಕುತ್ಕೊಂಡು ಪಾಠ ಕೇಳಿ ಹೋಗು. ಟೀಚರ್, ಇವಾಗ ನಾನು ಕ್ಲಾಸ್ ಒಳಗಡೆ ಹೋಗಕ್ಕಾಗಲ್ಲ, ಅದು ನನಗೆ ರಜಾ ಬೇಕಿತ್ತು. ಏನು ರಜಾ ಬೇಕಿತ್ತಾ? ಏನು ಗಿರೀಶ, ನೀನು ನಾಲ್ಕ್ ನಾಲ್ಕ್ ದಿನಕ್ಕೂ ಬಂದು ರಜಾ ಕೇಳ್ತೀಯಾ? ಏನಾಯ್ತು ಹೇಳಿ, ಇವಾಗ ಏನಕ್ಕೆ ರಜಾ ಬೇಕು? ಟೀಚರ್ ಟೀಚರ್ ಅದು ನಮ್ಮ ಅಜ್ಜಿ ತೀರೋಗ್ಬಿಟ್ರು ಟೀಚರ್, ಅದಕ್ಕೆ ನನಗೆ ಇವಾಗಲೇ ರಜಾ ಬೇಕಿತ್ತು. ನಮ್ಮಪ್ಪ ಲೀವ್ ಲೆಟರ್ ಬರೆದು ಕೊಟ್ಟು ಕಳ್ಸಿದ್ರು, ಕೊಟ್ಬಾ ಟೀಚರ್ಗೆ ಅಂತ. ನಾನ್ ಮನೆ ಹತ್ರ ಇವಾಗಲೇ ಹೋಗ್ಬೇಕು ಟೀಚರ್, ಒಂದ್ ಹನ್ನೆರಡು ದಿನದ ಕಾರ್ಯ ಮುಗಿಯೋವರೆಗೂ ನಾನ್ ಬರಕ್ಕಾಗಲ್ಲ. ನಮ್ಮ ಅಜ್ಜಿ ಬಗ್ಗೆ ನೆನೆಸ್ಕೊಂಡ್ರೆ ಅಳು ಬರ್ತಿದೆ ಟೀಚರ್. ಅಯ್ಯೋ ಹೌದಾ, ಒಚ್ಚೆ ಪಾಪ. ಹಾಗಂತ ಗಿರೀಶ, ಹೋದ ವರ್ಷ ತಾನೇ ಆ, ನಿಮ್ಮೊಬ್ರು ಅಜ್ಜಿ ತೀರ್ ಹೋದ್ರು ಅಂತ ಹೇಳ್ದಲೋ, ಇದ್ಯಾವ ಅಜ್ಜಿ ಇವಾಗ ತೀರ್ ಹೋಗಿರೋರು? ಅದು ಹೋದ ವರ್ಷ ನಮ್ಮಮ್ಮ ನಮ್ಮ ಆ ಅಜ್ಜಿ ತೀರೋಗಿದ್ದು, ಈ ವರ್ಷ ಅಪ್ಪ ನಮ್ಮ ಈ ಅಜ್ಜಿ ತೀರೋಗ್ಬಿಟ್ಟಿದ್ದಾರೆ. ಹೌದಾ, ಸರಿ. ಹಾಗಾದ್ರೆ ಹೋದ ವರ್ಷನೂ ಅಲ್ಲ, ಅದ್ರ ಹೋದ ವರ್ಷ ಒಂದ್ ಅಜ್ಜಿ ತೀರೋಗಿದ್ರು ಅಂತ ರಜಾ ಹಾಕಿ ಒಂದ್ ತಿಂಗಳ ಶಾಲೆ ಕಡೆನೆ ಬಂದಿರ್ಲಿಲ್ವಲ್ಲ, ಅದ್ಯಾವ ಅಜ್ಜಿನೋ? ಅದಾ, ಅದು ನಮ್ಮಪ್ಪನ ಅಮ್ಮನ ಅಮ್ಮ ಮುತ್ತಜ್ಜಿ ಅಂತ. ಓ ಸರಿ, ಹಾಗಾದ್ರೆ ಆಚೆ ವರ್ಷ ತೀರೋದವರು ಮುತ್ತಜ್ಜಿನ? ಹೋದ ವರ್ಷ ಅಮ್ಮನಮ್ಮ ತೀರೋದ್ರು, ಈ ವರ್ಷ ಅಪ್ಪನಮ್ಮ ತೀರೋದ್ರು. ಸರಿ, ಹಾಗಾದ್ರೆ ಇನ್ಯಾವ ಅಜ್ಜಿನೂ ಬಾಕಿ ಇಲ್ಲ ತಾನೇ? ಇಲ್ಲ ಟೀಚರ್, ಇನ್ಯಾವ ಅಜ್ಜಿನೂ ಬಾಕಿ ಇಲ್ಲ. ಪಾಪ ನಮ್ಮ ಅಜ್ಜಿ ಹೋಗ್ಬಿಟ್ರು. ತಗೊಳ್ಳಿ ಲೀವ್ ಲೆಟರು, ನಾನು ಈಗ್ಲೇ ಮನೆ ಹತ್ರ ಹೋಗ್ಬೇಕು. ತಗೊಳ್ಳಿ ಟೀಚರ್ ಲೀವ್ ಲೆಟರ್, ನಾನು ಹೋಗ್ ಬರ್ತೀನಿ. ಹಾ ಸರಿ, ಹೋಗ್ಬಿಟ್ ಬಾ. ಉಫ್, ತುಂಬಾ ಶೆಕೆ, ತುಂಬಾ ಶೆಕೆ. ಏನಾದ್ರೂ ಕೂಲ್ ಡ್ರಿಂಕ್ ಸಿಕ್ಕಿದ್ರೆ ಕೂಲ್ ಡ್ರಿಂಕ್ ತಗೊಂಡ್ ಕುಡಿದ್ಬಿಡ್ತೀನಪ್ಪ. ಲೋ ಮಚ್ಚ, ಸಿಕ್ತೇನೋ ರಜಾ? ಹ್ಞೂ ಕಣೋ, ನಂಗಂತೂ ಹೆದರಿಕೆ ಆಗಿತ್ತು. ಟೀಚರ್ ಹತ್ರ ಕೊನೆಗೂ ಲೀವ್ ಲೆಟರ್ ಕೊಟ್ಬಿಟ್ಟು ಹತ್ಕೊಂಡು ಹೇಳ್ದೆ, ಹಿಂಗ್ ನಮ್ಮ ಅಜ್ಜಿ ಸತ್ತೋಗೈತೆ ಅಂತ. ಟೀಚರ್ ಸರಿ ಹೋಗು ಅಂತ ಹೇಳಿದ್ರು ಕಣ. ನಂಗ್ ಟೀಚರ್ ಹೋಗು ಅಂತ ಹೇಳೋವರೆಗೂ ಜೀವಿ ಇರ್ಲಿಲ್ಲ. ಹಂಗೆ ಎಲ್ಲಿ ಬೈತಾರೋ ತಗ್ಲಾಕೋಬಿಡ್ತೀನೋ ಅನ್ನಿಸ್ಬಿಡ್ತು ಕಣ. ಹೆಂಗೋ ಬಚಾವಾಗ್ಬಿಟ್ಟೆ. ನಿಮಗೆಲ್ಲ ರಜಾ ಸಿಗ್ತಾ ಇಲ್ವಾ? ನನಗಂತೂ ರಜಾ ಸಿಕ್ತು ಕಣ. ನಮ್ಮಣ್ಣ ಕಾಲ್ ಮುರ್ಕೊಂಡಾಗಿತ್ತಲ್ವಾ ಎಕ್ಸ್ರೇ ರಿಪೋರ್ಟ್, ಅದನ್ನ ತಂದು ತೋರಿಸಿ ಟೀಚರ್ ಹತ್ರ ಲೀವ್ ಲೆಟರ್ ಕೊಟ್ಟು ಹದಿನೈದು ದಿನ ರಜಾ ಬೇಕು ಅಂತ ಕೇಳಿದೀನಿ. ಟೀಚರ್ ರಜಾ ಕೊಟ್ಬಿಟ್ರು. ಲೋ ಮಚ್ಚ, ನಿನಗೆ ರಜಾ ಸಿಗ್ತಾ ಇಲ್ವಾ? <laughs> ನೀವೆಲ್ಲ ಲೀವ್ ಲೆಟರ್ ಕೊಟ್ರಿ ಟೀಚರಿಗೆ, ನಾನು ಹೋಗಿ ಲವ್ ಲೆಟರ್ ಕೊಟ್ಟೆ. ಅದಕ್ಕೆ ಟೀಚರ್ ಕೆನ್ನೆ ಮೇಲೆ ಹೊಡೆದು ನಾಳೆಯಿಂದ ಸ್ಕೂಲ್ ಕಡೆಗೆ ಬರ್ಬೇಡ ಅಂತ ಹೇಳಿದ್ರು. ಪರ್ಮನೆಂಟ್ ಆಗಿ ರಜಾನೆ, ಒಂದ್ ಸ್ವಲ್ಪ ದಿನ ಸ್ಕೂಲಿಗೆ ಬರ್ಲಿಲ್ಲ ಅಂದ್ರೆ ಆಗತ್ತೆ. ಆಮೇಲೆ ಒಂದ್ ಹದಿನೈದು ದಿನ ಬಿಟ್ಟು ಬರ್ತೀನಿ ಕಣ, ಆ, ನಡೀರಿ. ಸರಿ, ಹಾಗಾದ್ರೆ ನಡೀರಿ. ಇವಾಗ ಫುಲ್ ದಿನ ಇಡೀ ಕ್ರಿಕೆಟ್ ಆಡೋಣ, ಸಂಜೆ ಇಡೀ I P L ನೋಡೋಣ, ಒಳ್ಳೆ ಮಜಾ ಮಸ್ತಿ ಮಾಡೋಣ ಹದಿನೈದು ದಿನ. ಸರಿ ಆಯ್ತು, ಆದ್ರೆ ಮನೆಯಿಂದ ಬರ್ತಾ ಸ್ಕೂಲ್ ಯೂನಿಫಾರ್ಮ್, ಸ್ಕೂಲ್ ಬ್ಯಾಗ್ ಹಾಕೊಂಡೇ ಬರ್ಬೇಕು. ಆಮೇಲೆ ಮನೇಲಿ ಸಿಗಾಕೊಂಡ್ರೆ ಸ್ಕೂಲಿಗೆ ಬಂದು ವಿಚಾರಿಸ್ತಾರೆ. ಮನೇಲಿ ಸಿಗಾಕಂಡ್ಲಿಲ್ಲ ಅಂದ್ರೆ ಯಾರಿಗೂ ಗೊತ್ತಾಗಲ್ಲ, ಆಯ್ತಾ? ಸರಿ ಕಣ ಮಚ್ಚ, ನಡಿ ಹೋಗೋಣ. ಕ್ರಿಕೆಟ್ ಫೀಲ್ಡ್ ಅಲ್ಲೋ ಕ್ರಿಕೆಟ್ ಆಡೋಣ. ಸುಬ್ಬಕ್ಕ, ಕೂಲ್ ಡ್ರಿಂಕ್ಸ್ ಮಾಡ್ತಿದ್ದೀರೇನ್ರಿ ಸುಬ್ಬಕ್ಕ? ಹ್ಞೂ ಕಣಿ ಜಲ್ಜಾ. ಏನೇ ನಿನ್ ಮಗಳು ಪಿಂಕಿ ನೋಡಕ್ಕೆ ಮನೆ ಕಡೆ ಬರ್ಲಿಲ್ಲ ಯಾಕೆ? ಇತ್ತೀಚೆಗೆ ಮನೆ ಕಡೆನೇ ಬಂದಿಲ್ಲ? ಓ ಸುಬ್ಬಕ್ಕ, ನಮ್ಮನೆಯವ್ರಿಗೂ ಒಂಚೂರು ಹುಷಾರಿಲ್ಲ ಕಣಿ, ಹಂಗಾಗಿ ಮನೆ ಕಡೆ ಬಿಟ್ಟು ಬರಂಗಿಲ್ಲ. ಅಂಗಡಿ ಕಡೆಗೂ ನೋಡ್ಬೇಕು, ಮನೆ ಕಡೆನೂ ನೋಡ್ಬೇಕಾ, ಹಂಗಾಗಿ ಒಂಚೂರು ಬಿಸಿ. ಆ ಪಿಂಕಿಗೆ ಅವಾಗ ಅವಾಗ ಫೋನ್ ಮಾಡ್ತಾನೆ ಇರ್ತೀನಿ, ನಿಮ್ ಬಗ್ಗೆನೂ ವಿಚಾರಿಸ್ತೀನಿ. ಆ, ನೋಡಿ ಇವಾಗ ಈ ಕಡೆನೇ ನೀವು ಏನೋ ಕೂಲ್ ಡ್ರಿಂಕ್ಸ್ ಎಲ್ಲ ಮಾರ್ಕೊಂಬರಕ್ ಬಂದ್ರಲ್ಲ, ಆ, ಹೆಂಗೆ ವ್ಯಾಪಾರ ಚೆನ್ನಾಗಿ ನಡೀತಿದ್ಯಾ, ಏನ್ ಕತೆ? ವ್ಯಾಪಾರ ಏನೋ ಗಮ್ಮತ್ತಾಗಿ ನಡೀತಿದೆ ಕಣೆ ಜಲ್ಜ, ಪರವಾಗಿಲ್ಲ. ಶೆಕೆ ಅಲ್ಲೇನೆ, ಶೆಕೆಗೆ ಜನ ಕೂಲ್ ಡ್ರಿಂಕ್ಸ್ ತಗೊಂಡು ಚೆನ್ನಾಗಿ ಕುಡಿತಾರೆ. ಒಂದ್ ಎರಡು ಮೂರು ಗಂಟೆಲಿ ಎಲ್ಲ ವ್ಯಾಪಾರ ಮಾಡಿ ಆ ಗಾಡಿನೆಲ್ಲ ಖಾಲಿ ಮಾಡ್ಕೊಂಡು ಮನೆ ಕಡೆಗೆ ಹೋಗ್ತೀನಿ ಕಣೆ. ಆ, ಹಿಂಗೆ ಮಾರ್ತಾ ಮಾರ್ತಾ ಈ ಕಡೆಗೂ ಬಂದೆ. ಆ, ನಿಂಗೊಂದು ಬಾಟ್ಲಿ ಕೊಡ್ಲಾ ಜ್ಯೂಸ್ನ? ಜ್ಯೂಸ್ ಏನ್ ಬ್ಯಾಡ್ ಕಣೆ ಸುಬ್ಬಕ್ಕ. ಹ್ಮ್ ನನ್ನ ಮಗಳು ಪಿಂಕಿನೊಂಚೂರು ಚೆನ್ನಾಗಿ ನೋಡ್ಕ ಆಯ್ತಾ? ಹ್ಮ್, ಹೊಸ ಬೀಗ್ರು ಬಂದಿಯಾರೆ, ಹೊಸ ಸೊಸೆ ಬಂದಿದ್ದಾಳೆ ಅಂತ ಆ, ನಮ್ ಪಿಂಕಿಗೆ ಬೇಜಾರ್ ಮಾಡ್ಬೇಡ. ಅದೇನ್ ತಲೆ ಕೆಡಿಸ್ಕೋಬೇಡ, ಸುಮ್ನಿರೆ. ಆರಾಮಾಗಿದ್ದಾಳೆ ಪಿಂಕಿ, ಪಾರ್ಲರಿಗೆ ಓಡಾಡ್ಕೊಂಡು ಆರಾಮಾಗಿದ್ದಾಳೆ. ಮನೇಲಿ ಎಲ್ಲರೂ ಹೊಂದಾಣಿಕೆಲಿ ಹೋಗ್ತೀಯಾರ, ಸುಮ್ನಿರು, ನೀ ತಲೆ ಕೆಡಿಸ್ಕೋಬೇಡ. ಒಂದ್ ಜ್ಯೂಸ್ ಕೊಡ್ತೀನಿ ಕುಡಿ. ನಂಗ್ ಜ್ಯೂಸ್ ಬೇಡ ಕಣೆ ಸುಬ್ಬಕ್ಕ, ನೋಡಲ್ಲಿ ಗಿರಾಕಿ ಬಂದ್ರು ಜ್ಯೂಸ್ ಕೊಡೋಗವರಿಗೆ. ಹೇಳಿಮ್ಮ, ಏನ್ ಕೊಡ್ಲಿ? ಕೂಲ್ ಡ್ರಿಂಕ್ಸ್ ಕೊಡ್ಲಾ, ಆರೆಂಜ್ ಜ್ಯೂಸು, ಆಮೇಲೆ ಕೊಕಾ ಕೋಲಾ, ಫಾಂಟಾ, ಸ್ಪ್ರೈಟು, ಯಾವ್ದು ಕೊಡ್ಲಿ? ಒಂದು ಫಾಂಟಾ ಕುಡಿಮ್ಮ ಸಾಕು. ತಗೊಳ್ಳಿ ಮೇಡಮ್, ಕುಡೀರಿ. ಎಷ್ಟಾಯ್ತು ಹೇಳಿಮ್ಮ ಜ್ಯೂಸಿಗೆ? ಅಯ್ಯೋ ಮೇಡಮ್, ನೀವು ದುಡ್ಡು ಕೊಡೋದ? ನನ್ಗಂತೂ ದುಡ್ಡು ಕೊಡ್ಬೇಡಿ ಸುಮ್ನಿರಿ, ಅದು ನಿಮಗೆ ನಾನು ಫ್ರೀಯಾಗಿ ಕೊಟ್ಟಿರೋದು. ಫ್ರೀಯಾಗಿ ಕೊಡ್ತೀರಾ? ನೀವ್ಯಾಕೆ ನನಗೆ ಫ್ರೀಯಾಗಿ ಜ್ಯೂಸ್ ಕೊಡ್ತೀರಾ? ಎಷ್ಟು ಹೇಳಿಮ್ಮ, ನಾನು ದುಡ್ಡು ಕೊಡ್ತೀನಿ. ಅಯ್ಯೋ ಮೇಡಮ್, ನಿಮ್ಮ ಹತ್ರ ದುಡ್ಡು ಇಸ್ಕೊಳಕ್ಕಾಗತ್ತಾ? ನೀವು ನಮ್ಮ ಗಿರೀಶಂಗ್ ಪಾಠ ಮಾಡೋ ಮೇಡಮ್ಮು, ನಮ್ಮ ಗಿರೀಶಂಗೆ ಇಂಗ್ಲಿಷ್ ಪಾಠ ಮಾಡ್ತೀರಲ್ಲ, ಅದೇ ಟೀಚರ್ ತಾನೇ ನೀವು? ಹೌದು, ನಾನು ಟೀಚರು. ನೀವ್ಯಾರು ಅಂತ ಗೊತ್ತಾಗ್ಲಿಲ್ಲ. ಟೀಚರು ನಮ್ ಗಿರೀಶ. ಏ, ನನ್ ಮುಖ ನೋಡೆ ನನ್ ಮೊಮ್ಮಗ ಗಿರೀಶ ಅಂತ ನೀವು ಕಂಡುಹಿಡಿಬೇಕಿತ್ತಲ್ಲ. ಏ, ನಿಮ್ ಶಾಲೆಲೇ ಓದತ್ತಾನೆ ನಮ್ಮ ಹುಡುಗ. ಓ ಗಿರೀಶ ಗಿರೀಶ, ಗೊತ್ತಾಯ್ತು ಗೊತ್ತಾಯ್ತು. ಇವತ್ತಿಂದ ಹದಿನೈದು ದಿನ ರಜಾ ಹಾಕಿದಾನಲ್ಲ ಗಿರೀಶ, ಅವನೇ ತಾನೇ? ಓ ಗೊತ್ತಾಯ್ತು ಗೊತ್ತಾಯ್ತು, ಗಿರೀಶ ನಿಮ್ ಫೇಸ್ ತರನೇ ಸೇಮ್ ಟು ಸೇಮ್ ಇದಾನೆ. ಹಾ, ನೀವೇನಾಗ್ಬೇಕು ಅವನಿಗೆ? ಅಯ್ಯೋ, ನಾನು ಅವನ ಅಜ್ಜಿ ಟೀಚರು, ನನ್ ಮುದ್ದಿನ ಮೊಮ್ಮಗ ಅವನು. ಏನು, ನೀವು ಗಿರೀಶನ ಅಜ್ಜಿನ? ಅದೇಗ್ ಸಾಧ್ಯ? ಗಿರೀಶನ ಅಜ್ಜಿ ಇವತ್ತಾನೆ ಸತ್ ಹೋದ್ರಲ್ಲ. ಏ ಏನ್ ಟೀಚರ್ ನೀವು ಮಾತಾಡ್ತಿರೋದು? ಸುಮ್ನಿರಿ. ಒಳ್ಳೆ ಮಕ್ಳ ತರ ತಮಾಷೆ ಮಾಡ್ತಿರಲ್ಲ, ತಲೆ ಆಟ ಮಾಡ್ತಿರಲ್ಲ ನೀವು. ಒಳ್ಳೆ ಇಲ್ಲೇ ಕೊಲ್ಗುಂಡಂಗ್ ನಿಂತೀನಿ ಸತ್ತೋದೆ ಅಂತ ಹೇಳ್ತಿರಲ್ಲ. ನಾನೇ ಅವನ ಅಜ್ಜಿ, ಅವ್ರ ಅಪ್ಪನ ಅಮ್ಮ. ಆಮೇಲೆ ಅಲ್ಲಿ ನಿಂತಿಯರ್ ನೋಡಿ, ಜಲ್ಜ ಅಂತ, ಅದು ಗಿರೀಶನ ಅಜ್ಜಿನೇಯ, ಅವ್ರ ಅಮ್ಮನ ಅಮ್ಮ ಅವರು. ಏನು, ಗಿರೀಶನ ಅಮ್ಮನಮ್ಮನ ಸತ್ತೋಗಿಲ್ಲ, ಅಪ್ಪನಮ್ಮನ ನೀವಿಬ್ರು ಸತ್ತೋಗಿಲ್ವಾ? ನೀವಿಬ್ರು ಬದುಕೇ ಇದ್ದೀರಾ? ಟೀಚರ್, ಆರೋಗ್ಯವಾಗಿ ಬದುಕಿದೀವಿ. ಯಾಕೆ ಹಿಂಗ್ ಅಪಶಕುನ ಎಲ್ಲ ಮಾತಾಡ್ತೀರಾ ನೀವು? ನಾವಿಬ್ರು ಬದುಕೇ ಇದೀವಿ. ನೀವು ಈ ತರ ಟೀಚರ್ ಆಗ್ಬಿಟ್ಟು ಈ ತರ ಎಲ್ಲ ಮಾತಾಡ್ಬೋದಾ ಹೇಳಿ? ಅಯ್ಯೋ, ನೀವಿಬ್ರು ಬೇಜಾರ್ ಮಾಡ್ಕೋಬೇಡಿ, ನನ್ ಮಾತ್ ಕೇಳಿ. ಇವತ್ತಾನೆ ಬೆಳಗ್ಗೆ ಗಿರೀಶ ಬಂದು ನನ್ನ ಹತ್ರ ಲೀವ್ ಲೆಟರ್ ಕೊಟ್ಟ. ಆ ಲೀವ್ ಲೆಟರ್ ಅಲ್ಲಿ ಏನ್ ಬರ್ದಿದ್ದಾನೆ ಗೊತ್ತಾ?
ಅಪ್ಪನ ಅಮ್ಮ ತೀರ್ ಹೋಗಿದ್ದಾರೆ ಅಂತ ಬರ್ದು ಹದಿನೈದು ದಿನ ರಜಾ ಬೇಕು, ಹನ್ನೆರಡು ದಿನದ ಕಾರ್ಯ ಮುಗಿಸ್ಕೊಂಡೆ ನಾನು ವಾಪಸ್ ಶಾಲೆಗೆ ಬರೋದು ಅಂತೆಲ್ಲ ಲೀವ್ ಲೆಟರ್ ಬರ್ದ್ಬಿಟ್ಟು ನನ್ನ ಕೈಲಿ ಕೊಟ್ಟು ಹೋಗಿದ್ದಾನೆ. ಅಷ್ಟೇ ಅಲ್ಲ, ಹೋದ ವರ್ಷ ಕೂಡ ಅವನೊಂದು ಲೀವ್ ಲೆಟರ್ ಕೊಟ್ಟು ಹದಿನೈದು ದಿನ ರಜಾ ತಗೊಂಡಿದ್ದ. ಅದೇನಕ್ಕೆ ಅಂದ್ರೆ ಅವ್ರ ಅಮ್ಮನಮ್ಮ ತೀರ್ ಹೋಗಿದ್ದಾರೆ, ಅಜ್ಜಿ ತೀರ್ ಹೋಗಿದ್ದಾರೆ ಅಂತ ರಜೆ ತಗೊಂಡಿದ್ದ. ಹಾಗಾಗಿ ನಾನು ಅನ್ಕೊಂಡೆ ಗಿರೀಶನ್ ಅಪ್ಪನಮ್ಮ ಅಮ್ಮನಮ್ಮ ಇಬ್ರು ತೀರ್ ಹೋಗಿದ್ದಾರೆ ಅಂತ. ಇಲ್ಲಿ ನೋಡಿದ್ರೆ ನೀವಿಬ್ರು ಬದುಕಿದ್ದೀರಲ್ಲ. ಸುಬ್ಬಕ್ಕ, ಏನ್ರಿ ಇದು ನಮ್ ಗಿರೀಶ ಟೀಚರ್ ಹತ್ರ ಹೇಳಿರೋದು? ನಾವಿಬ್ರು ದೇವ್ರ ಪಾದ ಸೇರ್ಕೊಬಿಟ್ವಿ ಅಂತ ಸುಳ್ಳು ಸುಳ್ಳು ಹೇಳ್ಬಿಟ್ಟು ಶಾಲೆಗೆ ರಜಾ ಹಾಕೊಂಡು ಓಡಾಡ್ತಿದಾನಲ್ಲ ಈ ಹುಡುಗ, ಏನ್ ಕತೆ ಇದು? ಅಯ್ಯೋ ದೇವ್ರೆ, ಟೀಚರು ಇದನ್ನೆಲ್ಲ ನಮಗೆ ಹೇಳಿದ್ದು ಒಳ್ಳೇದಾಯ್ತು. ನಡೀರಿ ಜಲ್ಜಾ, ಇವಾಗ್ಲೇ ಹೋಗಿ ಮನೇಲಿ ಗಿರೀಶನ ಹತ್ರ ವಿಚಾರಿಸೋಣ. ಹದಿನೈದು ದಿನ ಏನಕ್ಕೆ ರಜಾ ತಗೋ ಬಂದಿಯಾನೆ, ಏನಕ್ಕೆ ಶಾಲೆಗೆ ಹೋಗಲ್ಲ, ನಾವ್ ಹೆಂಗ್ ಸತ್ತೋದ್ವಿ ಅಂತ ಅವನನ್ನೇ ವಿಚಾರಿಸೋಣ ನಡೀರಿ. ಒಂದ್ ನಿಮಿಷ ಇರಿಮ್ಮ, ಸಡನ್ ಆಗಿ ಹೋಗಿ ನೀವು ಗಿರೀಶನ್ನ ಕೇಳ್ಬೇಡಿ ಏನಕ್ಕೆ ರಜಾ ತಗೊಂಡಿದ್ಯಾ ಅಂತ. ಒಂದ್ ಕೆಲಸ ಮಾಡಿ, ನೀವಿಬ್ರು ಆರಾಮಾಗಿ ಹೋಗಿ ಮನೇಲಿ ಕೂತಿರಿ, ನಾನೇ ಮನೆ ಹತ್ರ ಬರ್ತೀನಿ. ನಾನು ಹೆಣಕ್ ಹಾಕೋ ಹಾರನ ತಗೋ ಬರ್ತೀನಿ. ಆಮೇಲೆ ತಂದ್ಬಿಟ್ಟು ಗಿರೀಶನ ಕೇಳ್ತೀನಿ ಎಲ್ಲಿ ನಿಮ್ಮ ಅಜ್ಜಿ ಅಂತ. ನಾನು ಒಂದ್ ಒಳ್ಳೆ ಪ್ಲಾನ್ ಮಾಡಿದೀನಿ ಅವನಿಗೆ ಗ್ರಹಚಾರ ಬಿಡ್ಸಕ್ಕೆ. ನೀವಿಬ್ರು ಮನೆ ಹತ್ರ ಹೋಗಿ, ನಾನು ಬೇಗ ಹೂವಿನ ಹಾರ ತಗೊಂಡು ಮನೆ ಕಡೆ ಬರ್ತೀನಿ. ಒಳ್ಳೆ ಐಡಿಯಾ ಟೀಚರು. ನಾವು ಹೋಗಿ ಕೇಳಿದ್ರೆ ಮತ್ತೆ ಏನಾದ್ರೂ ಸುಳ್ಳು ಹೇಳ್ತಾನೆ. ಹಂಗೆ ಮಾಡಿ, ನಾನು ಮತ್ತೆ ಜಲ್ಜ ಮನೆ ಹತ್ರ ಹೋಗಿ ಕೂತಿರ್ತೀವಿ, ನೀವು ಬೇಗ ಹಾರ ತಗೊಂಡ್ ಮನೆ ಹತ್ರ ಬನ್ನಿ. ಅವ್ನು ಏನ್ ಮಾಡ್ತಾನೆ ಅಂತ ನೋಡೇ ಬಿಡೋಣ, ಇವತ್ ಹೆಂಗ್ ತಪ್ಪಿಸ್ಕಂತಾನೆ ಅಂತ. ಅಕ್ಕ, ಬನ್ನಿ, ಈ ಕೋಲ್ಡ್ ಡ್ರಿಂಕ್ಸ್ ನೆಲ್ಲ ನಾಳೆ ಮಾರಿದ್ರಾಗತ್ತೆ. ಇವಾಗ ನಾವು ಮನೆ ಹತ್ರ ಹೋಗಿ ಟೀಚರ್ ಹೆಂಗ್ ಹೇಳ್ತಾರೆ ಹಂಗೆ ಮಾಡೋಣ. ಸರಿ ಮಾರೈತಿ, ನಡಿಯ ಜಲ್ಜ. ಸುಳ್ಳು ಸುಳ್ಳು ಹೇಳಿ ರಜಾ ತಗೊಳ್ತಾನ? ಅಜ್ಜಿ ಸತ್ತೋದ್ರು ತಾತ ಸತ್ತೋದ್ರು ಅಂತೆಲ್ಲ ಲೀವ್ ಲೆಟರ್ ಕೊಟ್ಟು ಹತ್ತು ಹದಿನೈದು ದಿನ ರಜಾ ತಗೊಂತಾನೆ. ಮಾಡ್ತೀನಿ ಅವನಿಗೆ ಸರಿಯಾಗಿ ಗ್ರಹಚಾರ ಬಿಡಿಸ್ತೀನಿ. ನೋಡಿದ್ರಲ್ಲ ಮರ್ರೆ, ನಮ್ ಗಿರೀಶ ಮಾಡಿರೋ ಕೆಲ್ಸನ. ನಾನ್ ಸತ್ತೋದೆ, ಜಾಲ್ ಸತ್ತೋದ್ಲು ಅಂತ ಹೇಳ್ಬಿಟ್ಟು ಹಿಂಗ್ ಹದಿನೈದು ಹದಿನೈದು ದಿನ ರಜಾ ತಗೊಂಡಿದಾನಲ್ಲ ನಮ್ಮನೆ ಹುಡುಗ, ಅವನಿಗೆ ಸರಿಯಾಗಿ ಬುದ್ಧಿ ಕಲಿಸ್ತಾರೆ ಟೀಚರು. ಇವಾಗ ನಾವು ಟೀಚರ್ ಹೇಳ್ದಂಗೆ ಮನೆ ಹತ್ರ ಹೋಗಿ ಕುತ್ಕಂತೀವಿ, ಟೀಚರ್ ಬಂದವನಿಗೆ ಸರಿಯಾಗಿ ಬುದ್ಧಿ ಕಲಿಸ್ತಾರೆ ನೋಡ್ತೀರಿ. ಪಾರ್ಟ್ ಟು ವಿಡಿಯೋಗೋಸ್ಕರ ವೆಯ್ಟ್ ಮಾಡ್ತಾ ಇರಿ. ಹಾಗೆ ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಬೇಗ ನಮ್ಮ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚುಪ್ಪಿಸ್ ಕಾರ್ಟೂನ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.